ಏನ್ ಮಾಡತ್ತಾನ ತಿಮ್ಮಾಪುರ ಸಾಹೇಬ್? ಐದ್ ಗಂಟೆಕ ಹಾರ್ಯಾಗ ನಾಲ್ಕ್ ಗಂಟೆಕ್ ಬಂದ್ ಕೂತಾರು, ಇನ್ನ ತಕ ಕುಳ್ ತಿಂದಿಲ್ಲ ನಾವು.
ಹಾ,
ನಾವ್ ಏನ್ ಮಾಡ್ಬೇಕ್ ಹೇಳ? ಅಕ್ಕಿ ಇರ್ಲಿಕ್ಕ ಏನ್ ಮಾಡೋನು? ಏನ್ ಮಾಡ್ತೀನ?
ಹಂಗ ಬದಕ್
ಏನ ಏನು ಸಾಯತ್ರ ನೀರ್ ಹತ್ತಿರ ನೋಡ್ರಿ, ಬೇಕ್ರ ಎಲ್ಲ ಜೆಸಿಬಿ ತಂದ್ ಮಣ್ಣಾಗ ಮುಚ್ಚಿ ಬಿಡ್ರಿ ಓದ್ಕೆ ಸರ್.
ಹಿಡುದು ಪಾಪ ನಮ್ಮಂತ ವಯಸ್ಸಾದ ಮಂದಿ ಬಂದ್ ಬಂದ್ ಮಾತ್ ಬಾಳ್ ಕುಂದ್ರುದು. ಎಷ್ಟ್ ದಿವ್ಸ ಕುಂದ್ರುನ್ರಿ ಇದನ್ನ? ಆ ಒಟ್ಟು ಅಂಗಡಿಯಾಗ ಬರೀ ಜಗಳ ಜಗಳರಿ, ಒಟ್ಟು ಅಂಗಡಿಯಾಗ ಬರೀ ಒಬ್ರ ಮೇಲೆ ಒಬ್ರು ಬೀಳುದ ಬೀಳುದ. ಎಷ್ಟ್ ದಿವ್ಸ ಇದು?
ಏನಪ್ಪ ಗುದ್ದಾಟ ನನಗೆ ನನ್ನ ಅಲ್ಲಿದ್ದ ನುಗ್ಗಿ ಅಲ್ಲಿ ಅಲ್ಲಿದ್ದ ತಳಗಿನ ಸೆಟ್ ಹಿಡ್ಕೊಂಡ್ರೆ ನಾನು.
ಅಲ್ಲಲ್ಲಿಗೆ ಏನಾರ ಒಂದು ದಂಡಿಗೆ ಹಚ್ಚಬೇಕು ಅಂತ ಹೇಳ್ತಾನೆ ತಿಮ್ಮಾಪುರ ಸಾಹೇಬ್ರಿಗೆ. ಸಚಿವರ ನಮ್ಮ ಬಾಲ್ಕೋಟಿ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರದಾರ ಇವರು.
ಕ್ಷೇತ್ರದಲ್ಲೇ ಯೋಜನೆಗಳು
ಏನ್ರ ಒಂದು ಅದ ತೀರ್ಮಾನ ತಗೋಬೇಕಂತ ಹೇಳ್ತಾನ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ಹೇಳ್ತಾನ, ಮಾನ್ಯ ಸಚಿವ ಆಹಾರ ಸಚಿವರಿಗೆ ಹೇಳ್ತಾನ. ಈಗ ಇದ್ರ ಏನ್ರ ಒಂದು ತೀರ್ಮಾನ ತಗೋಬೇಕಂತ ಹೇಳ್ತಾನ.
ಎತ್ತ ಕಣ್ಣಾಡಿಸಿದ್ರು ಜನವೋ ಜನ. ಎಲ್ಲರ ಮನದಲ್ಲಿ ಅದೇನೋ ಗೊಂದಲ, ಅದೇನೋ ಪ್ರಶ್ನೆ. ಸಾಲಲ್ಲಿ ಒಂದಿಷ್ಟು, ಸಾಕಾಗಿ ಕೂತವರು ಇನ್ನೊಂದಿಷ್ಟು. ಎಲ್ಲಿಯೂ ಅಲ್ಲೋಲ ಕಲ್ಲೋಲ. ಎಸ್, ಈ ರೀತಿಯ ಗದ್ದಲದ ವಾತಾವರಣ ಕಂಡು ಬಂದಿದ್ದು ಮುಧೋಳ ನಗರದ ನ್ಯಾಯಬೆಲೆ ಅಂಗಡಿ ಮುಂದೆ. ಬಡವರ ಹಸಿವು ನೀಗಿಸಲು ಸರ್ಕಾರ ಉಚಿತ ಪಡಿತರ ವಿತರಣೆ ಮಾಡುತ್ತೆ. ಆದ್ರೆ ಈಗೀಗ ಈ ಯೋಜನೆ ಎಷ್ಟರ ಮಟ್ಟಿಗೆ ಜನರಿಗೆ ತಲುಪುತ್ತಿದೆ, ಸೂಕ್ತ ನಿರ್ವಹಣೆ ಇಲ್ಲದೆ ಜನ ಪಡಿತರ ಅಕ್ಕಿ ಪಡೆಯೋದಕ್ಕೆ ಅದೆಷ್ಟು ಒದ್ದಾಡ್ತಿದ್ದಾರೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ.
ಏನ್ ಮಾಡತ್ತಾನ ತಿಮ್ಮಾಪುರ ಸಾಹೇಬ್
ಚಾಲ ಮಾಡ್ರಿ, ಮಾತಾಡ್ರಿ.
ಹೇಳ್ರಿ.
ಹೇಳ್ರಿ? ಐದ್ ಗಂಟೆಕ ಹಾರ್ಯಾಗ ನಾಲ್ಕ್ ಗಂಟೆಕ್ ಬಂದ್ ಕೂತಾರು, ಇನ್ನ ತಕ ಕುಳ್ ತಿಂದಿಲ್ಲ ನಾವು.
ಹಾ,
ನಾವ್ ಏನ್ ಮಾಡ್ಬೇಕ್ ಹೇಳ? ಹಾ, ನಮ್ದೇನ್ ಏನ್ ಶಕ್ತಿ ಐತೆ? ಹೌದ್ ಬಿಡ ಅನ್ನೋದೈತೆ. ಎಲ್ಲಿ ಹೋಗಿ ಯಾಕೆ ಗುಡ್ಡ ಸೇರ್ರಿ ನಾವ್? ಈ ನಮ್ನಿ ಮಾಡ್ರ ಹೊಟ್ಟಿಗೆ ಆಗ್ಯಾರ ಅಕ್ಕಿ ಬರ್ತಾವ ಕೂತೀವ್ ಹರ್ಯಾಂದ್ ಚಂತನ.
ಎಷ್ಟ್ ಗಂಟೆ ಬಂದ್ರಿ?
ಅವ ಅಕ್ಕಿ ಇರ್ಲಿಕ್ಕ ಏನ್ ಮಾಡೋನು? ಏನ್ ಮಾಡ್ತೀವ್ ನಾ?
ಹಂಗ ಬದುಕ್ಬೇಕು ಹೇಳ್ರಿ.
ಹೆಂಗ್ ಬದುಕ್ಬೇಕ ನಾವ್?
ಎಷ್ಟ್ ಗಂಟೆ ಎಷ್ಟ್ ಗಂಟೆಗೆ ಬಂದಿರಿ?
ನಾಲ್ಕ್ ಗಂಟೆಕ್
ಮುಂಜಾನೆ ಅಂತ
ಮುಂಜಾನೆ ನಾಲ್ಕಕ್ಕ.
ಮುಂಜಾನೆ ನಾಲ್ಕ್ ಗಂಟೆಕ್ ಬಂದ್ ಪಾಳೆ ಹಚ್ಚು, ನಿನ್ನ ತಕ ಇಲ್ಲ
ಹಾ ಐದು ಇನ್ನೂ ಸಿಗಲ್ಲ.
ಊಟ ಎಲ್ಲ, ನಾಷ್ಟ ಇಲ್ಲ ಮಾಡ್ತೀವಂತ
ಇಲ್ಲ. ಏನ್ ಮಾಡೋದ್? ಬಿರಿ ಅಕ್ಕಿ ಕೊಟ್ಟ ಏನ್ ಮಾಡೋದ?
ತಗೊಂಡ್ ಏನ್ ಮಾಡ್ದ ಸರ್ದ?
ಈ ನಮ್ನಿ ನಡದತ್ ನೋಡ.
ಪರಿಸ್ಥಿತಿ ಇಲ್ಲಿ ಹಿಂಗಾಗಿದೆ.
ಜುಪ್ರು ಜುಪ್ರು ಹಾರಾಡಕತ್ತಾವ, ಕುತಿಕ್ ಕುತಿಕ್ ಹಿಸ್ಕಾಡಕತ್ತಾರ.
ಒಬ್ರಿಗೊಬ್ರು ಜಗಳಾಡಕತ್ತಾರ ಇಲ್ಲಿ.
ಹಾ, ನಮ್ಮಂತಾರ ಬಿತ್ತಿ ಬಿತ್ತಿ ಅಂದ್ರ ನಡ ಗಿಡ ಮುರಿತಂದ್ರ ಮಾಡೋರ್ ಯಾರು ದಿಕ್ಕಿಲ್ಲ.
ಯಾ ಮುಂದೆ ಮುಂದೆ.
ನೀವ ಯಾರು ಒಂದು ಒಂದ್ಸರಿ ನೀರ್ ಹಾಕಂಗಿಲ್ಲ ನಮಗ ಮಕ್ಕಳು.
ತಿಂಗಳದಾಗ ಎಷ್ಟ್ ದಿನ ಕೊಡ್ತಾರ್ರಿ ಅಕ್ಕಿ ಇಲ್ಲಿ?
ಯಾರೇ ತಿಂಗಳಿಗೆ ಒಮ್ಮೆ ಕೊಡ್ಬೇಕಾದ್ರ ಈ ನಮ್ನಿ
ಹಾ
ಒಂದೇ ಸಲ?
ಒಂದ ಸಲ
ಪ್ರತಿ ತಿಂಗಳು ಹಿಂಗೆ ಆಗ್ತೈತಿ ಇಲ್ಲಿ.
ಹಾ ಪ್ರತಿ ತಿಂಗಳ್ರಿ.
ಪ್ರತಿ ತಿಂಗಳು ಹಿಂಗ. ಇನ್ನೇನ ಏನು ಸಾಯತ್ರ ನೀರ್ ಹತ್ತಿರ ನೋಡ್ರಿ, ಬೇಕ್ರ ಎಲ್ಲ ಜೆಸಿಬಿ ತಂದ್ ಮಣ್ಣಾಗ ಮುಚ್ಚಿ ಬಿಡ್ರಿ ಓದ್ಕೆ ಸರ್. ಬರೋಬರಿ ಯಾಕತ್ತೆ ಎಲ್ಲ ಹೋಗತ್ತೆ ಒಮ್ಮೆ. ಈಗ ಹಿಂಗ್ ಮರಿಗ್ ಸಾಯ್ದ ನಾವ್ ಒಮ್ಮೆ ಹೋಗತ್ಲೆ ಆತ್ತ, ಹೌದಲ್ಲ? ಮತ್ತೆ ಯಾರ ಮಕ್ಳು ನೋಡ್ತಾರ ಒಬ್ರನ್ನ, ಯಾವೊಬ್ರು ಮಾ ನೋಡಂಗಿಲ್ಲ, ಸಸ್ಯರು ನೋಡಂಗಿಲ್ಲ. ಮತ್ ವಯಸ್ಸು ಇಲ್ದಾರ ಏನಂತ ಜೆಸಿಬಿ ತಂದ್ ಸರ್ ಮಣ್ಣು ಮುಚ್ಚಿ ಬಿಡ್ರಿ, ತೆಗ್ಗಿದ್ದಲ್ಲಿ ಹೋದು ಹೋಗದ ಕೇರ್ಕೊಂಡ್ ಹೋಗ್ರಿ ಹೋಗ್ತಿ ಸರ್ ಬಿಗಿರಿ. ಮತ್ತೇನ್ ಮಾಡೋದು?
ಎಲ್ಲ ಕೂಳಿಲ್ಲ ನೀರಿಲ್ಲ, ಮುಂಜಾನೆ ಬಂದು ಕೂತಾರ್ರಿ ಅವರು. ಆ ಪಬ್ಲಿಕ್ ಹೆಂಗ್ ತ್ರಾಸ ಗೊತ್ತಲ್ರಿ.
ಮುಂಜಾನೆ ನಮಗ ಅದೇನ್ ಬ್ಯಾಡ ಸುದ್ದಿ, ಇನ್ನಾದ್ರೂ ಗುಟಕ್ ನೀರಿಲ್ಲ ನಮಗ.
ಹಾ, ಇನ್ನಾರು ಸರಿಯಾಗಿ ಕೊಡಾಕ್ ತಯಾರಿಲ್ಲ.
ಹೆಂಗ್ ಏನ್ ಮಾಡ್ಬೇಕು?
ಹಾ, ಮತ್ತ
ಮನ್ಯಾಗ ಒಬ್ಬೊಬ್ರು ಇದ್ದಾರು ಹೆಂಗ್ ಮಾಡ್ಬೇಕಪ್ಪ?
ಹಾ ಒಬ್ಬಟ್ಟಿಗೆ ಅಡಿಗೆ ಮಾಡ್ಬೇಕ್ರಿ ಪಾಪ.
ಒಬ್ಬಟ್ಟಿಗಿದಾವ್ರ ಏನ್ ಮಾಡ್ಬೇಕು? ಆ ರೇಷನ್ ಸಿಗ್ತೈತೆ ಅಂತ ಕೂಳ ನೀರ ಮಾಡೋದ್ ಬಿಟ್ಟ ಇಲ್ಲಿ ಬಂದ್ ಕುಂಡಿರ್ತೀವ್. ನಮಗ್ ಮಾಡಿ ಯಾರು ಹಾಕ್ತಾರ ತಮ್ಮ ಹೇಳ?
ಸಿಗುತ್ತಾಗ ಗ್ಯಾರಂಟಿ ಇಲ್ಲ ಅದು.
ಸಿಗ್ತೈತೆ
ಸಿಗ್ತೈತೆ ಅನ್ನೋ
ಹಾ,
ಅನ್ನೋದು ಇನ್ನ
ಗ್ಯಾರಂಟಿನೇ.
ಟೈಮ್ ಮಾತ್ರ ಕೀಲಿ ಹೋಗ್ಬಿಡ್ತಾರೆ.
ತಕ ಗ್ಯಾರಂಟಿ ಇಲ್ಲ. ಹೆಂಗ್ ಮಾಡೋದು?
ಮುಂಜಾನೆ ನಾಲ್ಕಕ್ಕೆ ಬಂದು ಕುಂತೀವ್ರಿ, ಇನ್ನು ಮಠ ನಮಗೆ ರೇಷನ್ ಕೊಟ್ಟಿಲ್ರಿ. ಮನೆ ಬಿಟ್ಟು ಬಂದು ದಿನ ಪೂರ್ತಿ ಇಲ್ಲಿ ಕುಂತ್ರ ಮುಂದ ನಮ್ಮ ಗತಿ ಏನ್ರಿ? ಇವರು ನಮ್ಗೆ ಅಕ್ಕಿ ಕೊಟ್ಟಿಲ್ಲ ಅಂದ್ರ ನಾವೇನ್ ಹೊಟ್ಟೆಗೆ ಮಣ್ಣು ತಿನ್ನುನೇನ್ರಿ? ಹೀಗೆ ಒಬ್ಬೊಬ್ಬ ಜನರದ್ದು ಒಂದೊಂದ್ ತರ ಗೋಳು. ಕೇಳ್ತಾ ಹೋದ್ರೆ ನಮಗೆ ಬೇಜಾರಾಗುತ್ತೆ. ರೇಷನ್ ಕೊಡ್ತಾರೆ ಅಂತ ಮುಂಜಾನೆ ನಾಲ್ಕು ಗಂಟೆಗೆ ರೇಷನ್ ಅಂಗಡಿ ಮುಂದೆ ಬಂದು ಕುಂತಿದ್ದಾರೆ. ಆದ್ರೆ ರೇಷನ್ ಅಂಗಡಿ ಓಪನ್ ಆಗಿದ್ದು ಮಾತ್ರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಆವಾಗ್ಲೂ ಕೂಡ ಅಕ್ಕಿ ಸ್ಟಾಕ್ ಇಲ್ಲ, ಸರ್ವರ್ ಇಲ್ಲ ಅಂತ ಹೇಳಿದ್ರೆ ಜನರಿಗೆ ಏನಾಗ್ಬೇಡ ಹೇಳಿ. ಬೇಸತ್ತು ರೊಚ್ಚಿಗೆದ್ದಿದ್ದಾರೆ. ಸ್ಥಳದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ.
ಏನ್ ಸಮಸ್ಯೆ ರೀ? ಎಲ್ಲಾರು ಅಂಗಡಿಗಳು ಹೋಗೋಣ, ಕೊಟ್ ಮುಗ್ಸಿ ಕೊಟ್ ಮುಗ್ಸಿ ಅಂತ ಹೇಳ್ತಾರ್ರಿ ಎಲ್ಲಾರು ರೀ. ಕೊಟ್ ಮುಗ್ಸಿ ಅಂದ್ರ ಮತ್ ಏನ್ ಮಾಡ್ಬೇಕ್ರಿ ಜನ? ಇದೊಂದ ಅಂಗಡಿ ತಗಸಿ ಎಲ್ಲಾರು ಬಂದ್ ಇಲ್ಲೇ ಮುಕ್ರ್ಯಾರ್ರಿ.
ಎಷ್ಟ್ ಗಂಟೆಗೆ ಬಂದ್ರಿ?
ಹರ್ಯಾಗ ಆರಕ್ಕ ಬಂದೀವ್ರಿ. ದನಕ್ ನೀರ್ ಕುಡ್ಸಿಲ್ಲ, ಏನು ಇಲ್ಲ ರೀ. ಮಕ್ಳೆಲ್ಲ ಸಾಲಿ ಹೋಗ್ಯಾರ್ರಿ. ಈಗ ದನ ಮೂರ್ ದನ ಕಟ್ಟಿ ಬಂದೀವ್ರಿ. ನಮಗೂ ಅಪಾಯ ಐತ್ರಿ. ಅಪರ್ಷಣ ನಿಂದ್ರಾಕ್ ಬರಂಗಿಲ್ರಿ, ಕುಂದ್ರಾಕ್ ನೆರಳಿಲ್ರಿ. ಏನ್ ಮಾಡ್ಬೇಕ್ರಿ ನಾವು?
ನಾವು ಕೆಲ್ಸಕ್ಕೆ ಹೋಗ್ತೀವ್ರಿ, ಮತ್ತ ಬಾಂಡಿ ತಿಕ್ಕಿ ಮಾಡಿ ಎತ್ತಿತೀವ್ರಿ. ಅವಾಗ ನಮ್ ಪಾಳಿ ಬರಂಗಿಲ್ಲ, ಪಾಳಿ ಹೋತಂತಾರ್ರಿ. ಇಲ್ಲ ಅದು ನಿಮ್ ರೇಷನ್ ಅಂತಾರ್ರಿ. ಏನ್ ಮಾಡ್ಬೇಕ್ರಿ ನಾವು?
ಗದ್ದಲ ಗುರುಮುರಿ ದಿಕ್ಕಾಟ, ಒಬ್ಬ ಮೇಲೆ ಒಬ್ಬ, ಒಬ್ಬ ಮೇಲೆ ಒಬ್ಬ, ಸಮಾಧಾನ ಇಲ್ಲ, ನಿಧಾನ ಇಲ್ಲ, ಗದ್ದಲ, ಏನಪ್ಪ ಗುದ್ದಾಟ. ನನಗೆ ನನ್ನ ಅಲ್ಲಿದ್ದ ನುಗ್ಗಿದ್ರು ಅಲ್ಲಿ ಅಲ್ಲಿದ್ದು ತಳಗಿನ ಸೆಟ್ ಹಿಡ್ಕೊಂಡ್ರೆ ನಾನು ಮುದುಕನೆ.
ಹ್ಮ್ ಎಷ್ಟೊತ್ತಿಗೆ ಬಂದಿರಿ ನೀವು?
ಹಾ, ನಾವು ಕರೆಕ್ಟು ನಾಲ್ಕು ಗಂಟೆ ಬಂದ್ವಿ ರಾತ್ರಿ ಆಗಿಲ್ಲಿ.
ಎಷ್ಟೊತ್ತಿಗೆ ಬಂದಿರಿ? ಇವತ್ ಮುಂಜಾನೆ ನಾಲ್ಕು ಗಂಟೆಗೆ?
ಹಾ, ನಾಲ್ಕು ಗಂಟೆ ಒಳಗೆ
ಈಗ ಸಂಜೆ ನಾಲ್ಕು ಗಂಟೆ ಆದ್ರೂ ರೇಷನ್ ಇಲ್ಲ ನಿಮ್ಗೆ.
ರೈಸ್. ಹಾ, ಊಟ ಮಾಡಿಲ್ಲ, ನೀರೆಷ್ಟು ಕುಡಿದ್ ನೋಡು.
ಬಡಜನ ಪಡಿತರ ಅಕ್ಕಿಯನ್ನೇ ನಂಬಿ ಜೀವನ ನಡೆಸ್ತಾರೆ. ತಿಂಗಳಿಗೊಮ್ಮೆ ಕೊಡೋ ರೇಷನ್ಗಾಗಿ ಕಾಯ್ತಾ ಇರ್ತಾರೆ. ಹೀಗಿರುವಾಗ ತಿಂಗಳಲ್ಲಿ ಕೇವಲ ಎರಡು ದಿನ ಮಾತ್ರ ರೇಷನ್ ಕೊಟ್ಟು, ಅದು ಕೂಡ ಸಮಯಕ್ಕೆ ಸರಿಯಾಗಿ ಅಂಗಡಿ ತೆರೆಯದೆ ಸರ್ವರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಜನರನ್ನ ವಾಪಸ್ ಕಳಿಸಿದ್ರೆ ಅವರ ಪರಿಸ್ಥಿತಿ ಏನಾಗ್ಬೇಡ. ಅದು ಅಲ್ಲದೆ ಈಗೀಗ ಆನ್ಲೈನ್ ಮೂಲಕ ಎಲ್ಲಿ ಬೇಕಾದ್ರೂ ರೇಷನ್ ಪಡೆಯುವ ವ್ಯವಸ್ಥೆ ಮಾಡಿರೋದು ಮತ್ತಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಇದರಿಂದ ಕೆಲ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನಿಲ್ಲೋದಕ್ಕೂ ಜಾಗ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಇದೆಲ್ಲ ನೋಡ್ತಿದ್ರೆ ಮೊದಲಿದ್ದ ವ್ಯವಸ್ಥೆಯೇ ಸರಿಯಾಗಿತ್ತು. ಅವರವರ ಸ್ಥಳದಲ್ಲೇ ಅವರು ರೇಷನ್ ತಗೊಂಡ್ರೆ ಈ ಗದ್ದಲ ಗಲಾಟೆ ಇರೋದೇ ಇಲ್ಲ.
ಅವ್ರು ಎಷ್ಟು ಕೊಡ್ತಾರ ಹೇಳ್ರಿ ನೋಡು, ಎಷ್ಟ್ ಮಂದಿ ಸಾವಿರಾರು ಮಂದಿಗೆ ಎಷ್ಟು ಕೊಡ್ತಾರ ಅವ್ರು. ಒಟ್ಟು ಅಂಗಡಿಯವ್ರು ಚಾಲು ಇಟ್ಟ ಕೇಳಿದ್ರ ಕೊಡ್ಬೋದು. ಆ ಈಗ ಅವ್ರು ಏನ್ ಮಾಡ್ತಾರ್ರಿ, ತಮ್ಮ ಅಂತದ ಎಷ್ಟ್ ಇರ್ತಾವ ಅಷ್ಟ್ ಕೊಡ್ತಾರ ತಮ್ಗೆ ಇದ್ರಾಗ ಇದ್ದಟ್. ಒಟ್ಟು ನಾನು ಬಂದ್ ಇಲ್ಲೇ ಮುಕ್ಕುದು, ಇನ್ನೊಬ್ರು ಬಂದ್ ಇಲ್ಲೇ ಮುಕ್ಕುದು, ಅವ್ರು ಯಾರಿಗೆ ಎತ್ ಕೊಡ್ಬೇಕ್ರಿ? ಆ ಒಟ್ಟು ಅಂಗಡಿಯವ್ರು ಯಾಕೆ ಚಾಲು ಮಾಡುದಿಲ್ಲ? ಅದನ್ನ ಯಾಕೆ ನೀವು ಕೇಳುವಾರ್ರಿ? ಆ ಒಟ್ಟು ಅಂಗಡಿಯವ್ರ ಅವ್ರನ್ನ ಕೇಳಿ ಬಂದು ನಾವು ಮುಂದಿನ ತೆಗ್ದ ಮಾಡ್ರಿ, ಅಲ್ಲಿ ತನಕ ಏನು ಮಾತಾಡ್ಬೇಡ್ರಿ. ಆ ಓದೋದ್ ಹಿಡುದು ಪಾಪ ನಮ್ಮಂತ ವಯಸ್ಸಾದ ಮಂದಿ ಬಂದ್ ಬಂದ್ ಮಾತು ಭಾಳ ಕುಂದ್ರುದು. ಎಷ್ಟ್ ದಿವ್ಸ ಕುಂದ್ರುನ್ರಿ ಇದನ್ನ? ಆ ಒಟ್ಟು ಅಂಗಡಿಯಾಗ ಬರೀ ಜಗಳ ಜಗಳರಿ, ಒಟ್ಟು ಅಂಗಡಿಯಾಗ ಬರೀ ಒಬ್ರ ಮೇಲೆ ಒಬ್ರು ಬೀಳುದ ಬೀಳುದ, ಎಷ್ಟ್ ದಿವ್ಸ ಇದು? ಅದಕ್ಕೆ ಇದನ್ನ ಮೊದಲು ಸಾಲ್ ಮಾಡ್ರಿ, ಅದ ಪರಿಸ್ಥಿತಿ ಆಗ.
ಸರ್, ಇವರು ಹದಿನೈದು ತಾರೀಕು ಹಿಡ್ಕೊಂಡು ಕೊಡ್ತಾನ ಅಂತ ಹೇಳಿ ಒಂದನೇ ತಾರೀಕು ಮಟ್ಟ ಕೊಡ್ತಾನ ಅಂತ ಹೇಳ್ತಾರ್ರಿ. ಖರೆ ಒಟ್ಟ ಏನೈತ್ರಲ್ಲ, ಏನು ಕೊಡೋದಿಲ್ಲ ಅವ್ರು. ಮೂರ್ ಬ್ಯಾಡ ನಾಲ್ಕು ದಿವ್ಸ ಕೊಡ್ತಾರ್ರಿ. ಐದು ನಿಮಿಷ ಹೋದ್ರ ಕಾಯಿಗೆ ಐತೆ ಅಂತ ಹೇಳಿ ಬಿಡ್ತಾರ್ರಿ. ಏನ್ ಹೆಂಗ್ ಮಾಡಿದ್ರಿ ನಾವು?
ಪ್ರತಿ ತಿಂಗಳು ಹಿಂಗೆ ಆಗತ್ತೆ ಸರ್?
ಪ್ರತಿ ತಿಂಗಳು ಹಿಂಗಾರಿ. ಇವ್ರ ಅಟ್ಟ ಅಲ್ರಿ, ಇಡೀ ಮುಧೋಳದ ರೇಷನ್ ಎಷ್ಟ್ ಮಂದಿ ಕೊಡ್ತಾರ ಅಷ್ಟು ಒಟ್ಟ ಹಂಗಾರ.
ಎಷ್ಟು ಗಂಟೆಗೆ ಬಂದ್ರಿ ನೀವು?
ಎಂಟು ಗಂಟೆಗೆ ಬಂದಿವ್ರಿ ಈಗ.
ಮುಂಜಾನೆ?
ಮೂರ್ ಎಳ್ನೀರ್ ಅದಾವ್ರಿ, ಒಂದೂರ ಇಪ್ಪತ್ತು ರೂಪಾಯಿ ಅದಾವ್ರಿ ಅಲ್ಲಿ. ಹಾ ರೀ, ಇಲ್ಲಿ ಒಂದೂರ ಇಪ್ಪತ್ತು ರೂಪಾಯಿ ರೇಷನ್ ಬರೋದಲ್ರಿ ಒಟ್ಟಿಗೆ. ಹೆಂಗ್ ಮಾಡೋದ್ರಿ ಈಗ?
ಎಲ್ಲರೂ ಒಂದೇ ಕಡೆ ಬಂದ್ರೆ ಇದೇ ಪರಿಸ್ಥಿತಿ ಆಗೋದು. ಅದರಲ್ಲೂ ಒಂದೆರಡು ದಿನ ಮಾತ್ರ ರೇಷನ್ ಕೊಡ್ತಾರೆ ಅಂತ ಜನ ಕ್ಯೂ ನಿಂತು ಒದ್ದಾಡಿ ಗುದ್ದಾಡಿ ರೇಷನ್ ತಗೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಇಂದು ನಿನ್ನೆಯ ಕಥೆಯಲ್ಲ, ಪ್ರತಿ ತಿಂಗಳು ಹೀಗೆ ಇರುತ್ತೆ ಅನ್ನೋ ಗೋಳು ಜನರದ್ದು. ಈ ಬಗ್ಗೆ ಸಂಬಂಧಿಸಿದ ಇಲಾಖೆಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅಧಿಕಾರಿಗಳು ಗಮನ ಹರಿಸಬೇಕು. ಇಲ್ಲವಾದ್ರೆ ಜನ ಸಾಮಾನ್ಯರದ್ದು ಪ್ರತಿ ತಿಂಗಳು ಇದೇ ಗೋಳು.
ಸರ್, ನಿಮ್ಗೆಲ್ಲ ಓಟ್ ಹಾಕಿ ಆರ್ಸ್ಕೊಂಡ್ ತಗೊಂಬಂದಿಗೆ ನಮ್ ಜನಗಳಿಗೆಲ್ಲ ಬಹಳ ತೊಂದರೆ ಆಗಿತ್ತು. ನ್ಯಾಯಬೆಲೆ ಅಂಗಡಿನಾಗ ಎಲ್ಲ ಎಷ್ಟೋ ಮಂದಿ ಹೆಣ್ಮಕ್ಳು ಕಾಯ್ಕೊಂತ ನೀರಿಲ್ಲಂಗ, ಚಾ ಇಲ್ಲಂಗ ಹಂಗೆ ಇಲ್ಲಿ ಬಿದ್ದಿ ಬಿಸಿಲ್ನಾಗ ಕೂಡಿ ಬಹಳ ಬಹಳ ತೊಂದರೆ ಆಗ್ತದೆ.
ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸರ್.
ಒಂದ್ ಅಂಗಡಿನಾಗ ಎರಡ್ ದಿನ ಕೊಡೋದು ಬಂದ್ ಮಾಡ್ಬಿಡೋದು, ಇನ್ನೊಂದ್ ಅಂಗಡಿನಾಗ ಎರಡ್ ದಿನ ಕೊಡೋದು ಬಂದ್ ಮಾಡ್ಬಿಡೋದು. ರೇಷನ್ ಖಾಲಿ ಆಗಿದ್ ಬಿಡ, ಖಾಲಿ ಆಗಿತ್ತಾನೆ ಅದು. ಇದರಿಂದ ಬಹಳ ನಮ್ಮ ಪಬ್ಲಿಕ್ ಬಹಳ ತೊಂದರೆ ಆಗ್ತದೆ ಸರ್. ನೀವು ದಯಮಾಡಿ ಏನೇನ ಒಂದು ವ್ಯವಸ್ಥೆ ಮಾಡ್ಬೇಕು, ಇದ್ರ ತಗ್ಗ ಪರಿಹಾರ ತಗೋಬೇಕು. ಸರಿಯಾಗಿ ಊಟ ಇಲ್ಲಂಗ ನೀರಿಲ್ಲಂಗ ಹಿಂಗೆ ಬಿದ್ದಿರ್ತೀವಿ ಇಲ್ಲಿ. ಒಂದ್ ಕೂಡೆ ಕಟ್ಟಿ ಇಲ್ಲ, ಒಂದ್ ಬಿಸಿಲ್ನಾಗ ಹಂಗೆ ನಾವು ಚಾ ಕುಡಿದಕ್ಕೂ ಕೂಡ ಪಾಲಿ ಹಚ್ಕೊಂಡು ಹೋಗ್ಬೇಕಾಗ್ತದೆ. ಆ ಪಾಲಿನಾಗ ಕೂಡ ಸರಿಯಾಗಿ ಬರಂಗಿಲ್ಲ. ಆ ರೇಷನ್ ಅಂಗಡಿ ಅವ್ರು ಒಬ್ಬರನ್ನು ಸರಿಯಾಗಿ ಎರಡ್ ದಿನ ಕೊಡ್ತಾರು ಬಂದ್ ಮಾಡ್ಬಿಡ್ತಾರೆ, ಎರಡ್ ದಿನ ಕೊಡ್ತಾರು ಬಂದ್ ಮಾಡ್ಬಿಡ್ತಾರೆ.
ಹಾ ಹಾ ರೇಷನ್ ಆಗೈತೆ ಅಂತ ಹೇಳ್ಬಿಡ್ತಾರ.
ಅಂಗಡಿ ರೇಷನ್ ಅಂಗಡಿ ಎಲ್ಲ ತಿರ್ಗಾಡಂಗ ಆಗ್ತದೆ. ಯಾ ನಮಗೆ ಹಾ ವಯಸ್ಸಾಗಿದವರು ಮುದುಕರು ಇರ್ತಾರೋ, ಸಣ್ಣ ಹುಡುಗರು ಇರ್ತಾರೋ, ಕೆಲಸ ಬಿಟ್ಟು ಇಲ್ಲೇ ಕುಂದಿರ್ಬೇಕಾಗ್ತದೆ.
ವಯಸ್ಸಾದವ್ರು ಅಡ್ಡಾಡ್ತಾರೆ ಹಾ, ಪಾಪ ಕುಡ್ರು ಸಿಗಲ್ಲ. ಹಾ, ಒಬ್ಬಡಿಗೆ ಅಂತಾರ ಪಾಪ, ಸಿಗುದಿಲ್ಲ.
ನಮ್ಗೆ ಏನನ್ನ ಸ್ವಲ್ಪ ವ್ಯವಸ್ಥೆ ಮಾಡಿ ದಯಮಾಡಿ ನ್ಯಾಯಬೆಲೆ ಅಂಗಡಿಗೆ ಎಲ್ಲಾ ಅಂಗಡಿ ಎಷ್ಟು ದಿನ ಒಂದ್ ಹದಿನೈದು ದಿನನ ತೆಗೆದಿರ್ಬೇಕು. ನಮ್ಗೆ ಆವಾಗದ್ರೆ ಈ ರಶ್ ಗದ್ದಲ ಆಗೋದಿಲ್ಲ. ಅದ್ರ ಸಲುವಾಗಿ ನ್ಯಾಯಬೆಲೆ ಅಂಗಡಿಗೆ ಎರಡ್ ದಿನ ಕೊಟ್ಟು ಬಂದ್ ಮಾಡೋದು ಬೇಡ. ನೀವು ಇದಕ್ಕೆ ಸರಿಯಾಗಿ ತೀರ್ಮಾನ ತಗೋಬೇಕಂತ ವಿನಂತಿ ಮಾಡ್ತೀನಿ.
ಏನ್ರಿ ಪಬ್ಲಿಕ್ ಏನಾಗೈತಿ, ಒಟ್ಟ ಕೊಡಾಕ್ತಾ ಇರಲ್ಲ. ಏನ್ ಮಾಡ್ತಾರೋ ಅಲ್ಲಿ ಚೀಲ ಹಿಡ್ದು ಪಾಳ್ಯ ಕಚ್ಚೋದು, ಕುಡ್ರುದು, ಕೀಲಿ ಹಾಕಿದ ಇನ್ನು ಬಾ ನಾಳೆ ಬಾತಾರ ಇವ್ರ. ಏನ್ರಿ ಕರೆಕ್ಟ್ ಟೈಮ್ ಕೊಡಂಗಿಲ್ಲ. ಏನ್ರಿ ಜನರ ವಯಸ್ಸಾದವ್ರಿಗೆ ಬಂದು ಕುಂಡ್ರು ಹೋಗೋದಾಗೈತಿ. ಅದಕ್ಕೆ ನಾವ್ ವಿನಂತಿ ಕೇಳ್ತನು ಅಬಕಾರಿ ಸಚಿವರಿಗೆ, ಇದನ್ನ ಏನ್ರ ಒಂದ ಒಂದ ತೀರ್ಮಾನ ತಗೋತ ಹೇಳ್ತೇನೆ ನಾ ಸಚಿವರಿಗೆ. ಈಗ ಏನಾಗೈತಿ, ಮೂರ್ನಾಲ್ಕು ಕಡೆ ಕೊಟ್ಟಾರಂದ್ರು ಯಾರಿಗೆ ಸರಿಯಾಗಿ ಮುಟ್ಟಿಲ್ಲ. ಬ- ಬರ್ದು ಕುಂಡ್ರು ಹೋಗೋದು ಆಗೈತಿ. ಎರಡ್ ದಿವಸ ಮೂರ್ ದಿವಸ ಕೊಡ್ತಾರ. ಹಾ, ಇವ್ರು ಏನ್ ಮಾಡ್ತಾರೆ, ಎರಡ್ ದಿವಸ ಕೊಡ್ತಾರ, ಮೂರ್ ದಿವಸ ಕೀಲಿ ಹಾಕಿ ಹೋಗ್ಬಿಡ್ತಾರ. ಈಗ ಜನರಿಗೆ, ಸಾಮಾನ್ಯ ಜನರಿಗೆ ಕುಂಡ್ರು ಹೋಗೋದಾಗೈತಿ, ಸರಿಯಾಗಿ ಕೊಡ್ತಾ ಇಲ್ಲ ಇವ್ರ. ಅಲ್ಲಲ್ಲಿಗೆ ಏನ್ರ ಒಂದು ದಂಡಿಗೆ ಹಚ್ಚಬೇಕು ಅಂತ ಹೇಳ್ತಾನೆ ತಿಮ್ಮಾಪುರ ಸಾಹೇಬ್ರಿಗೆ. ಹಾ,
ಸಚಿವರ ಕ್ಷೇತ್ರ ಇದೆ, ಸಚಿವರ ಕ್ಷೇತ್ರದಲ್ಲೇ ಯೋ- ಯೋಜನೆಗಳು.
ಸಚಿವರ ನಮ್ಮ ಬಾಲ್ಕೋಟಿ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರದಾರ ಇವ್ರು. ಏನ್ರ ಒಂದು ಅದ ತೀರ್ಮಾನ ತಗೋಬೇಕಂತ ಹೇಳ್ತಾನ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ಹೇಳ್ತಾನ, ಮಾನ್ಯ ಸಚಿವ ಆಹಾರ ಸಚಿವರಿಗೆ ಹೇಳ್ತಾನ. ಈಗ ಇದೇನ್ರ ಒಂದು ತೀರ್ಮಾನ ತಗೋಬೇಕಂತ ಹೇಳ್ತಾನ.
ಜನರಿಗೆ ಭರವಸೆ ಕೊಟ್ಟು ಓಟು ಗಿಟ್ಟಿಸಿಕೊಂಡ ಜನನಾಯಕರು ಜನರ ಗೋಳು ಕೇಳಬೇಕಿದೆ. ನ್ಯಾಯಬೆಲೆ ಅಂಗಡಿ ಮುಂದೆ ನ್ಯಾಯಕ್ಕಾಗಿ ಬಡಿದಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾದರೆ ಹೇಗೆ ಸ್ವಾಮಿ? ಪ್ರತಿ ತಿಂಗಳು ಜನರಿಗೆ ಎದುರಾಗುತ್ತಿರುವ ಈ ಸಮಸ್ಯೆಗೆ ಸಂಬಂಧಿಸಿದ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರು ಆದಷ್ಟು ಬೇಗ ಸೂಕ್ತ ಪರಿಹಾರ ನೀಡುವ ಕೆಲಸ ಮಾಡಲಿ ಅನ್ನೋದು ನಮ್ಮ ಪ್ರತಿಧ್ವನಿ ವಾಹಿನಿಯ ಆಶಯವಾಗಿದೆ. News desk, PratiDhwani TV, Mudhol.